ಹಾಯ್, ನಮಸ್ಕಾರ ಸ್ನೇಹಿತರೆ. ಮೆಟಾ ತನ್ನ ಐವತ್ತು ಸಾವಿರ ಕಿಲೋಮೀಟರ್ ಸಬ್‌ಸೀ ಕೇಬಲ್ ಯೋಜನೆಯು ಭಾರತದ ಡಿಜಿಟಲ್ ಮೌಲ ಮೂಲಸೌಕರ್ಯ ಬೆಳವಣಿಗೆಯನ್ನು ವೇಗಗೊಳಿಸುತ್ತದೆ ಎಂದು ಹೇಳಿದೆ. ಇದ್ರ ಬಗ್ಗೆ ರಿಪೋರ್ಟ್ ನೋಡೋಣ ಬನ್ನಿ. ಫೇಸ್ಬುಕ್ನ ಪೋಷಕ ಮೆಟಾದ ಪ್ರಾಜೆಕ್ಟ್ ವಾಟರ್ವರ್ತ್ ಭಾರತ, ಅಮೆರಿಕ ಮತ್ತು ಇತರ ಪ್ರದೇಶಗಳನ್ನು ಸಂಪರ್ಕಿಸುವ ಐವತ್ತು ಸಾವಿರ ಕಿಲೋಮೀಟರ್ ಸಬ್‌ಸೀ ಕೇಬಲ್ ಯೋಜನೆಯಾಗಿದ್ದು, ಇದು ದೇಶದ ಡಿಜಿಟಲ್ ಮೂಲಸೌಕರ್ಯ ಬೆಳವಣಿಗೆಯನ್ನು ವೇಗಗೊಳಿಸುತ್ತದೆ ಮತ್ತು ಅದರ ಮಹತ್ವಾಕಾಂಕ್ಷೆಯ ಡಿಜಿಟಲ್ ಆರ್ಥಿಕ ಯೋಜನೆಗಳನ್ನು ಬೆಂಬಲಿಸುತ್ತದೆ ಎಂದು ಕಂಪನಿ ಫೆಬ್ರವರಿ ಹದಿನಾಲ್ಕರಂದು ತಿಳಿಸಿದೆ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ವಾಟ್ಸಾಪ್ ಸೇರಿದಂತೆ ಮೆಟಾದ ಅಪ್ಲಿಕೇಶನ್ಗಳ ಕುಟುಂಬದ ಅತಿದೊಡ್ಡ ಮಾರುಕಟ್ಟೆ ಭಾರತವಾಗಿದ್ದು, ಮಾಸಿಕ ಒಂದು ಬಿಲಿಯನ್ಗಿಂತಲೂ ಹೆಚ್ಚು ಬಳಕೆದಾರರನ್ನು ಹೊಂದಿದೆ. ಇದು ಕಂಪನಿಯ ಜಾಗತಿಕ ಕೃತಕ ಬುದ್ಧಿಮತ್ತೆ ಎ ಐ ಪ್ರಯತ್ನಗಳಿಗೆ ನಿರ್ಣಾಯಕ ಮಾರುಕಟ್ಟೆಯಾಗಿದೆ ಎಂದು ಹೇಳಿದ್ದಾರೆ. ಮೆಟಾ ಭಾರತದಲ್ಲಿ ಹೂಡಿಕೆ ಮಾಡುತ್ತಿದೆ. ಭಾರತ, ಅಮೆರಿಕ ಮತ್ತು ಇತರ ಸ್ಥಳಗಳನ್ನು ಸಂಪರ್ಕಿಸಲು ವಿಶ್ವದ ಅತಿ ಉದ್ದದ, ಅತ್ಯುನ್ನತ ಸಾಮರ್ಥ್ಯ ಮತ್ತು ತಾಂತ್ರಿಕವಾಗಿ ಮುಂದುವರಿದ ಸಬ್‌ಸೀ ಕೇಬಲ್ ಯೋಜನೆಯನ್ನು ತರುತ್ತಿದೆ ಎಂದು ಮೆಟಾ ವಕ್ತಾರರು ಮನಿ ಕಂಟ್ರೋಲ್ಗೆ ತಿಳಿಸಿದರು. ಡಿಜಿಟಲ್ ಸೇವೆಗಳಿಗೆ ಭಾರತದ ಹೆಚ್ಚುತ್ತಿರುವ ಬೇಡಿಕೆಯಿಂದ ಪ್ರೇರಿತವಾದ ಈ ಹೂಡಿಕೆಯು ಆರ್ಥಿಕ ಬೆಳವಣಿಗೆ, ಸ್ಥಿತಿಸ್ಥಾಪಕ ಮೂಲ ಸೌಕರ್ಯ ಮತ್ತು ಡಿಜಿಟಲ್ ಸೇರ್ಪಡೆಗೆ ಮೆಟಾದ ಬದ್ಧತೆಯನ್ನು ಪುನರುಚ್ಚರಿಸುತ್ತದೆ. ಭಾರತದ ಅಭಿವೃದ್ಧಿ ಹೊಂದುತ್ತಿರುವ ಡಿಜಿಟಲ್ ಭೂದೃಶ್ಯವನ್ನು ಬೆಂಬಲಿಸುತ್ತದೆ ಮತ್ತು ತಾಂತ್ರಿಕ ನಾವೀನ್ಯತೆಯನ್ನು ಘೋಷಿಸುತ್ತದೆ ಎಂದು ವಕ್ತಾರರು ಹೇಳಿದರು. ಪ್ರಾಜೆಕ್ಟ್ ವಾಟರ್ವರ್ತ್ ಅಂದರೇನು? ಫೆಬ್ರವರಿ ಹದಿನಾಲ್ಕರಂದು ಮೆಟಾ ಪ್ರಾಜೆಕ್ಟ್ ವಾಟರ್ವರ್ತ್ನಲ್ಲಿ ಬಹು ಶತಕೋಟಿ, ಬಹು ವರ್ಷಗಳ ಹೂಡಿಕೆಯನ್ನು ಘೋಷಿಸಿತು. ಇದು ಈ ವರ್ಷ ಕೆಲಸ ಪ್ರಾರಂಭಿಸುತ್ತದೆ ಮತ್ತು ಅಂತಿಮವಾಗಿ ಐದು ಖಂಡಗಳನ್ನು ಸಂಪರ್ಕಿಸಲು ಐವತ್ತು ಸಾವಿರ ಕಿಲೋಮೀಟರ್ಗಿಂತ ಹೆಚ್ಚು ವಿಸ್ತರಿಸುತ್ತದೆ. ಇದು ವಿಶ್ವದ ಅತಿ ಉದ್ದದ ಸಬ್‌ಸೀ ಕೇಬಲ್ ಯೋಜನೆಯಾಗಿದೆ. ಈ ಯೋಜನೆಯು ಸಾಮಾಜಿಕ ಜಾಲತಾಣ ದೈತ್ಯವು ಪ್ರಮುಖ ಸಂವಹನ ಮೂಲಕ ಸೌಕರ್ಯ ಆಟಗಾರನಾಗುವ ಪ್ರಯತ್ನಗಳ ಭಾಗವಾಗಿದೆ ಮತ್ತು ಹಿಂದೂ ಮಹಾಸಾಗರ ಪ್ರದೇಶ ಮತ್ತು ಅದರಾಚೆಗೆ ಜಾಗತಿಕ ಡಿಜಿಟಲ್ ಹೆದ್ದಾರಿಗಳನ್ನು ಬಲಪಡಿಸುತ್ತದೆ. ದಶಕದ ಅಂತ್ಯದ ವೇಳೆಗೆ ಇದು ಸೇವೆಗೆ ಸಿದ್ಧ ಸಿದ್ಧವಾಗುವ ನಿರೀಕ್ಷೆಯಿದೆ. ಪ್ರಧಾನಿ ನರೇಂದ್ರ ಸಿಂಗ್ ನರೇಂದ್ರ ಮೋದಿ ಅವರು ಅಮೆರಿಕ ಅಧ್ಯಕ್ಷ Donald Trump, Tesla C E O Elon Musk ಮತ್ತು ಇತರರನ್ನು ಭೇಟಿ ಮಾಡಲು ಎರಡು ದಿನಗಳ ಅಮೆರಿಕ ಭೇಟಿಯ ನಂತರ ಈ ಘೋಷಣೆ ಹೊರಬಿದ್ದಿದೆ. ಈ ವಾರದ ಆರಂಭದಲ್ಲಿ ಜಂಟಿ ಹೇಳಿಕೆಯಲ್ಲಿ ಹಿಂದೂ ಮಹಾಸಾಗರದ ಸಂಪರ್ಕವನ್ನು ಹೆಚ್ಚಿಸಲು ಬೆಂಬಲಿಸುವ ಮೆಟಾದ ಘೋಷಣೆಯನ್ನು ಎರಡೂ ದೇಶಗಳ ನಾಯಕರು ಸ್ವಾಗತಿಸಿದರು. ವಿಶ್ವಾಸಾರ್ಹ ಮಾರಾಟಗಾರರನ್ನು ಬಳಸಿಕೊಂಡು ಹಿಂದೂ ಮಹಾಸಾಗರದಲ್ಲಿ ಸಾಗರದೊಳಗಿನ ಕೇಬಲ್ಗಳ ನಿರ್ವಹಣೆ, ದುರಸ್ತಿ ಮತ್ತು ಹಣಕಾಸು ಒದಗಿಸುವಲ್ಲಿ ಭಾರತ ಹೂಡಿಕೆ ಮಾಡಲು ಉದ್ದೇಶಿಸಿದೆ ಎಂದು ಹೇಳಿಕೆ ತಿಳಿಸಿದೆ. ಈ ಯೋಜನೆಯು ಪ್ರಪಂಚದಾದ್ಯಂತ ಎಐ ನಾವೀನ್ಯತೆಯನ್ನು ಚಾಲನೆ ಮಾಡಲು ಅಗತ್ಯವಿರುವ ಹೇರಳವಾದ, ಹೆಚ್ಚಿನ ವೇಗದ ಸಂಪರ್ಕದೊಂದಿಗೆ ಮೂರು ಹೊಸ ಸಾಗರ ಕಾರಿಡಾರ್ಗಳನ್ನು ತೆರೆಯುತ್ತದೆ ಎಂದು ಮೆಟಾ ಹೇಳಿದೆ. ಮೆಟಾ ಒಟ್ಟಾರೆಯಾಗಿ ಇಪ್ಪತ್ತಕ್ಕೂ ಹೆಚ್ಚು ಸಬ್ಸೀ ಕೇಬಲ್ಗಳನ್ನು ಅಭಿವೃದ್ಧಿಪಡಿಸುತ್ತಿದೆ ಎಂದು ಹೇಳಿದೆ. ಇದರಲ್ಲಿ ಇಪ್ಪತ್ನಾಲ್ಕು ಫೈಬರ್ ಜೋಡಿಗಳೊಂದಿಗೆ ಬಹು ನಿಯೋಜನೆಗಳು ಸೇರಿವೆ. ಇತರ ಹೊಸ ವ್ಯವಸ್ಥೆಗಳ ವಿಶಿಷ್ಟವಾದ ಎಂಟರಿಂದ ಹತ್ತು ಹದಿನಾರು ಫೈಬರ್ ಜೋಡಿಗಳಿಗೆ ಹೋಲಿಸಿದರೆ ಈ ಹೂಡಿಕೆಗಳು ನಮ್ಮ ಪ್ರಪಂಚದ ಹೆಚ್ಚುತ್ತಿರುವ ಡಿಜಿಟಲ್ ಅಗತ್ಯಗಳಿಗೆ ಸಾಟಿ ಇಲ್ಲದ ಸಂಪರ್ಕವನ್ನು ಸಕ್ರಿಯಗೊಳಿಸುತ್ತದೆ ಎಂದು ಅದು ಹೇಳಿದೆ. ಸರಿ ಗೆಳೆಯರೆ, ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನೋಡ್ತಾ ಇರಿ Tech and Stock infomedia.